ಕಮಿಷನರ್ ಬರಬೇಕು.
ದುರ್ವರ್ತನೆ ಮಾಡ್ತೀರಾ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ದುರ್ವರ್ತನೆ ಮಾಡ್ತೀರಾ ಅಂತ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು. ಎಲೆಕ್ಟ್ರಾನಿಕ್ ಸಿಟಿ ಹತ್ರ, ನೈಸ್ ರೋಡ್ ಹತ್ರ ಡ್ರೈವರ್ಗಳಿಗೆ ಹೊಡೆದು ರೋಡ್ ಬ್ಲಾಕ್ ಆಗಿರೋದು ನೋಡಿ. Main road, service road and NICE road ಮೂರು ಬ್ಲಾಕು. ಪೊಲೀಸವ್ರು ಯಾರು ಇಲ್ಲ ಇಲ್ಲಿ. ಇವಾಗ ಪೊಲೀಸವ್ರನ್ನ ಕೇಳೋಕ್ಕೋದ್ರೆ ಯಾರು ಏನು ಅಂತ ವಿಡಿಯೋ ಮಾಡೋಕ್ಕೆ ನಮ್ಮನ್ನ ಎದುರ್ಸಕ್ಕೆ ಹೋಗ್ತಾರೆ ಪೊಲೀಸವರು. ನೋಡಿ, ಮೂರು road full block. Electronic City near NICE road PS ಕಾಲೇಜಿಂದ ನೋಡಿ, ರೋಡ್ ಫುಲ್ ಖಾಲಿ, ರೋಡ್ ಬ್ಲಾಕ್. ಆಲ್ರೆಡಿ 1 ಅವರ್ ಆಯಿತು, ಪೊಲೀಸರು ಒಬ್ಬರು ಇಲ್ಲ ಇಲ್ಲಿ. ಒಂದು ಕ್ರೇನ್ ಕರ್ಕೊಂಬಂದರು, ಎಲ್ಲ ಡ್ರೈವರು ಒಗ್ಗಟ್ಟಾಗಿದ್ದಕ್ಕೆ ಪೊಲೀಸರು ಬಿಟ್ಬಿಟ್ಟು ಹೊರಟೋದ್ರು. ನೋಡಿ, ಇನ್ನೊಂದು ಎಲ್ಲ ಡ್ರೈವರು ಒಗ್ಗಟ್ಟಾಗಿ ನೋಡಿ, ಇನ್ನೊಂದು ಕ್ಯಾಂಟ್ರ್ ಆಪೋಸಿಟಲ್ಲಿ ಹೊಡೆದ್ರು ನೋಡಿ, ಇನ್ನೊಂದು ಆಪೋಸಿಟಲ್ಲಿ ಹೊಡೆದ್ರು. ಡ್ರೈವರ್ಗಳು ಒಗ್ಗಟ್ಟಾಗ್ಬಿಟ್ಟವ್ರೆ, ಪೊಲೀಸರು ಏನು ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಎಸ್ಕೇಪ್ ಆಗ್ಬಿಟ್ಟವ್ರು ಟ್ರಾಫಿಕ್ ಪೊಲೀಸರು. 1 ಅವರ್ ಆಯಿತು ನೋಡಿ. ಈ ಕಡೆ ನೋಡ್ಬಿಟ್ಟು ನೋಡಿ, ಆ ರೋಡನು ಫುಲ್ ಜಾಮು ನೋಡಿ. ಆ ರೋಡನು ಟುವರ್ಡ್ಸ್ ಸಿಲ್ಕ್ ಬೋರ್ಡಿಂದ ತಮಿಳ್ನಾಡು ಹೊಸೂರು ಕಡೆ ಹೋಗ್ತಾ ಇರೋದು ರೋಡ್ ಫುಲ್ ಜಾಮು. ಗಲಾಟೆ ಆಗಿರೋದು ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿಯಿಂದ ಟುವರ್ಡ್ಸ್ ಸಿಲ್ಕ್ ಬೋರ್ಡ್ ಬರೋ ಕಡೆ, ಬೊಮ್ಮನಹಳ್ಳಿ ಬರೋ ಕಡೆ. ಇಲ್ಲಿ ದಿನ ಬೆಳಿಗ್ಗೆ ಇದ್ರೆ ಇಲ್ಲಿ ಪೊಲೀಸವ್ರದ್ದು ತುಂಬ ಕಾಟ. ಏನು ಇವರು ಮಾತಾಡ್ಸೋಕ್ಕಾಗಲ್ಲ, ಇವ್ರು ರೌಡಿಗಳಾಗ್ಬಿಟ್ಟವ್ರು ಇಲ್ಲಿ. ದಯವಿಟ್ಟು ಇದನ್ನ ಮೇಲಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕು.
ಚೆನ್ನಾಗಿ ಮಾಡಿದಾರ ನಾವು.
ಹೌದು,
ಬರಲ್ಲ.
ಧಿಕ್ಕಾರ ಧಿಕ್ಕಾರ.
ಕಮಿಷನರ್ ಬರಬೇಕು.
ದುರ್ವರ್ತನೆ ಮಾಡ್ತೀರಾ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ದುರ್ವರ್ತನೆ ಮಾಡ್ತೀರಾ ಅಂತ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಿಸಿ ತೊಲಗಿಸಿ, ಇಂಥವ್ರನ್ನ ತೊಲಗಿಸಿ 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 ತೊಲಗಿಸಿ. ಬೇಕೇ ಬೇಕು, ಬೇಕೇ ಬೇಕು. ನೋಡಿ ಫ್ರೆಂಡ್ಸ್, ಡ್ರೈವರ್ಗೆ ಪೊಲೀಸವ್ರು ಹಿಡ್ಕೊಂಡು ಹೊಡೆದಿರೋದು, ಕಂಟೈನರ್ ಗಾಡಿ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ನೋಡಿ, ಪೊಲೀಸವ್ರು ಯಾರು ಒಪ್ಕೊಳ್ತಾ ಇಲ್ಲ, ನಾವು ಹೊಡೆದಿರೋದು ನಾವು ಹೊಡೆದಿರೋದು ಅಂತ ಯಾರು ಒಪ್ಕೊಳ್ತಾ ಇಲ್ಲ, ಒಪ್ಕೊಳಕ್ಕೆ ರೆಡಿ ಇಲ್ಲ, ಎಲ್ಲ ಹೊಡೋಗ್ಬಿಟ್ಟವ್ರೆ ಪೊಲೀಸವರು. ನೋಡಿ, ಎರಡು ಕಡೆನೂ road block. Electronic City NICE ರೋಡಿಂದ ಇಳಿದ್ರೆ ಎಲ್ಲ ಫುಲ್ಲು ರೋಡ್ ಬ್ಲಾಕು. ಯಾವ ಪೊಲೀಸರು ಒಪ್ಕೊಳಕ್ಕೆ ರೆಡಿ ಇಲ್ಲ, ನಾನು ಹೊಡೆದಿದ್ದು ನಾನು ಹೊಡೆದಿದ್ದು ಅಂತಂದು.
ಅಣ್ಣ, ಪೊಲೀಸರೆಲ್ಲ ಎಲ್ಲಾದ್ರು? ಪೊಲೀಸವರು ಇಲ್ಲ, ಇವರೊಬ್ರಲ್ಲ, ಅವಾಗಲೇ ಸುಮಾರು ಜನ ಇದ್ರು, ನಾಲ್ಕೈದು ಜನ ಇದ್ರು, ಅವರೆಲ್ಲ ಎತ್ತೋದ್ರು.
ರೋಡೆಲ್ಲ ಖಾಲಿ, ಟ್ರಾಫಿಕ್ ಇಲ್ಲ ಇವತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.